ವೀಕ್ಷಕರೇ, ನಮ್ಮೂರ ದೀಪಾವಳಿ ಸಂಭ್ರಮ ಹೇಗಿದೆ ನೋಡೋಣ ಬನ್ನಿ. ವಿಡಿಯೋ ತುಂಬ ಚೆನ್ನಾಗಿದೆ, ಪೂರ್ತಿ ನೋಡಿ, ಯಾರು ಅರ್ಧಕ್ಕೆ ನಿಲ್ಲಿಸ್ಬೇಡಿ, ಪೂರ್ತಿ ನೋಡಿ ವಿಡಿಯೋನ. ನೋಡಿ, ನಮ್ಮೂರಲ್ಲಿ ಕಂಚಿವರದ ರಾಜಸ್ವಾಮಿ ಬಸಪ್ಪನವರಿದ್ದಾರೆ. ಅವರಿಗೆ ಶೃಂಗಾರ ಮಾಡಲಾಗ್ತಾ ಇದೆ ನೋಡಿ. ಅವರನ್ನ ಹೂವಿನ ಹಾಸಿಗೆ ಮೇಲೆ ಕರೆತರಲು ಎಲ್ಲ ಸಿದ್ಧತೆ ಆಗಿದೆ. ದೀಪಗಳು ಹಚ್ಚಲಾಗಿದೆ ಸಾಲು ಸಾಲಾಗಿ. ಗ್ರಾಮದ ಮಧ್ಯಭಾಗದಲ್ಲಿ ಇರುವ ಶ್ರೀ ಕಂಚಿವರದರಾಜಸ್ವಾಮಿ ದೇವಾಲಯದ ಬಸವಣ್ಣನವರು ಇವರು. ದೇವಾಲಯದಿಂದ ಊರಿನ ಮುಂದೆ ಇರುವ ಗಣೇಶನ ದೇವಸ್ಥಾನ ಸಮೀಪ ಹೂವಿನ ಹಾಸಿಗೆ ಮೇಲೆ ನಡೆಸಲು ಸಿದ್ಧತೆ ನಡೆಸ್ತಾ ಇದ್ದಾರೆ ನೋಡಿ. ಬರ್ತಾ ಇದ್ದಾರೆ ಬಸವಣ್ಣನವರು. ಹೂವಿನ ಅಭಿಷೇಕ ಆಗ್ತಾ ಇದೆ ನೋಡಿ. ಎಷ್ಟು ಸಂಭ್ರಮ ಕಳೆಗಟ್ಟಿದೆ. ಹೂವಿನ ಸಾಲು, ಹೂವಿನ ಮೇಲೆ ಬಸವಣ್ಣನವರ ಕರೆ ತರ್ತಾ ಇದ್ದಾರೆ ಗ್ರಾಮಸ್ಥರು. ಈ ಗ್ರಾಮ ಇರೋದು ಮಂಡ್ಯ ಜಿಲ್ಲೆ, ಮಂಡ್ಯ ತಾಲೂಕು, ಕೊತ್ತತ್ತಿ ಹೋಬಳಿ, ಸೋನಗಳ್ಳಿ ಗ್ರಾಮದಲ್ಲಿ ಬಸವಣ್ಣನವರಿದ್ದಾರೆ. ಪವಾಡ ಪುರುಷ ಅಂತಲೇ ಹೆಸರಾಗಿದ್ದಾರೆ ನೋಡಿ. ಪುರಿ ಸೇವೆ ಅಂತ ನಡೀತದೆ ಇವತ್ತು, ಆದ್ದರಿಂದ ಅದ್ಧೂರಿಯಾಗಿ ಆಚರಣೆ ಆಗ್ತಾ ಇದೆ. ಹೂವಿನ ಸಾಲಿನ ಮೇಲೆ ಬರ್ತಾ ಇದ್ದಾರೆ ನೋಡಿ. ಹಾಗೆ ನೋಡಿ, ಪೂರ್ತಿ ನೋಡಿ ವಿಡಿಯೋನ, ತುಂಬ ಚೆನ್ನಾಗಿದೆ ನೋಡಿ. ಮಕ್ಕಳಿಗೆಲ್ಲ ಸಂಭ್ರಮವೋ ಸಂಭ್ರಮ. ದೇವಾಲಯದಿಂದ ಊರ ಮುಂದೆ ಬಂದಿದ್ದಾರೆ ಈಗ. ಪಟಾಕಿಯನ್ನು ಹಚ್ಚುತ್ತಿದ್ದಾರೆ, ಹೂವಿನ ಕುಂದಗಳನ್ನ. ಇಲ್ಲಿ ಪಕ್ಕದಲ್ಲಿ ಗಣೇಶ ದೇವಸ್ಥಾನ ಇದೆ, ಅಲ್ಲಿ ಬಂದಿದ್ದಾರೆ ಊರ ಮುಂದೆ. ಅದರಿಂದ ಮುಂದೆ ಕಾಳಮ್ಮನ ದೇವಸ್ಥಾನ ಇದೆ, ಅಲ್ಲಿ ಬಂದಿದ್ದಾರೆ. ಅಲ್ಲಿಂದ ಬಂದರೆ ಮುಂದೆ ಕೆರೆ ಇದೆ, ಕೊಳ ಇದೆ. ಅಲ್ಲಿ ಪುರಿ ಸೇವೆ ಮಾಡಲಾಗುತ್ತೆ ವಾರ ವರ್ಷ.
ಅದರ ಅಂಗವಾಗಿ ಅಲ್ಲಿಗೆ ಬಸವಣ್ಣನವರು ಬರ್ತಾ ಇದ್ದಾರೆ. ಗ್ರಾಮಸ್ಥರೆಲ್ಲ ಬರ್ತಾ ಇದ್ದಾರೆ ಬಸವಣ್ಣವರ ಜೊತೆಯಲ್ಲಿ. ನೋಡಿ, ಬಾಣ ಬಿರುಸುಗಳು, ಫ್ಲವರ್, ಪಟಾಕಿಗಳು ಸಿಡಿತಾ ಇದ್ದಾವೆ. ಪುರಿ ರಾಶಿ ಬಿದ್ದಿದೆ, ರಾಶಿ ಹಾಕಿದ್ದಾರೆ ನೋಡಿ, ರಾಶಿ ರಾಶಿ ಪುರಿ. ಆ ಪುರಿಗೆ ಬೆಲ್ಲ, ಬೆಲ್ಲದ ಚೂರು, ಕಾಯಿ ಚೂರು ಎಲ್ಲ ಮಿಕ್ಸ್ ಮಾಡಿ ಪೂಜೆ ಸಲ್ಲಿಸಿ ಬಸವಣ್ಣನವರಿಗೆ ಅಲ್ಲಿ ಗಂಗೆ ಪೂಜೆಯನ್ನು ಮಾಡಿ ಅಲ್ಲಿ ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ, ಗ್ರಾಮಸ್ಥರಿಗೆ ಪುರಿಯನ್ನು ನೀಡಲಾಗುತ್ತೆ. ಅದೇ ರೀತಿ ನೋಡಿ ಪೂಜೆ ನಡೀತಾ ಇದೆ. ಪುರಿ ರಾಶಿಗೆ ಮೂಟೆ ಮೂಟೆ ಪುರಿಯನ್ನು ತಂದು ಗ್ರಾಮದ ಮಾದಪ್ಪನ ಭಕ್ತರಾದ ಗ್ರಾಮಸ್ಥರು ಈ ರೀತಿ ವರ ವರ್ಷ ಆಚರಣೆ ಮಾಡ್ತಾರೆ, ದೀಪಾವಳಿ ಸಂಭ್ರಮವನ್ನು ಮಾಡ್ತಾರೆ. ನೋಡಿ, ಬಸವಣ್ಣನವರು ಬಂದ ಮೇಲೆ ಅದ್ಧೂರಿಯಾಗಿ ನಡೀತಾ ಇದೆ ದೀಪಾವಳಿ ಸಂಭ್ರಮ. ನೋಡಿ, ಎಲ್ಲರನ್ನೂ ವೀಕ್ಷಣೆ ಮಾಡ್ತಿದ್ದಾರೆ ಬಸವಣ್ಣನವರು, ಭಕ್ತರೆಲ್ಲರನ್ನೂ ನೋಡಿ ಪುರಿ ಸೇವನೆ ಮಾಡ್ತಿದ್ದಾರೆ, ಪ್ರಸಾದ ಪಂಚ ಸೇವೆ ನಡೀತಾ ಇದೆ. ನೋಡಿ, ಎಲ್ಲ ಗ್ರಾಮಸ್ಥರೆಲ್ಲ ಸೇರಿದ್ದಾರೆ. ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ.